Welcome to Sukum Fashions. ಇವತ್ತು ನಾನು ಚೂಡಿದಾರ್ ಪ್ಯಾಂಟ್ ಕಟಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ನಾನಿಲ್ಲಿ 2 ಮೀಟರ್ ಬಟ್ಟೆ ತೊಗೊಂಡಿದ್ದೀನಿ. ಈ 2 ಮೀಟರ್ ಬಟ್ಟೆ ತೊಗೊಂಡು ಇದನ್ನು 4 ಪದರಾಗಿ ಮಡಿಚಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಒಂದು ಸೈಡ್ 4 ಪದರ ಇದೆ, ಹಾಗೆ ಇನ್ನೊಂದು ಸೈಡ್ ಫೋಲ್ಡಿಂಗ್ 2 ಪದರ ಇದೆ. ಈ ಥರ 4 ಪದರನ್ನು ನೀಟಾಗಿ ಮಡಚಿ ಹಾಕ್ಕೋಬೇಕು. ಇಲ್ಲಿ ನಮ್ಗೆ ಪ್ಯಾಂಟ್ ಲೆಂತ್ ಬಂದುಬಿಟ್ಟು 41 ಇಂಚ್ ಐತಿ. ಈ 41 ಇಂಚನ್ನು ಯಾವ ಥರ ಕಟಿಂಗ್ ಮಾಡೋದಂತ ಹೇಳ್ತಾ ಇದ್ದೀನಿ ನೋಡಿ.
ಬಟ್ಟೆ ಜಾಸ್ತಿ ಇದ್ರೆ ನಾವು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರಿಗೆ ಮಾಡ್ಕೋಬೋದು.
ನಾವು ಮೇಲೆ ಬಾಕ್ಸ್ ಏನು ಬಿಟ್ಕೋತಿಲ್ಲ, ಅಲ್ಲೇ 8 ಇಂಚಿಗೆ ನಾನು ಬಿಡ್ತಾಯಿದ್ದೀನಿ. ಕೆಳಗೆ ಫಸ್ಟ್ ನಾನಿಲ್ಲಿ ಒಂದು ಅರ್ಧ ಇಂಚು ಸ್ಟಿಚಿಂಗಿಗೋಸ್ಕರ ನಾನಿಲ್ಲಿ ಅರ್ಧ ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಪ್ಯಾಂಟಿಗೆ ಕೆಳಗೆ 1 ರಿಂದ 1.5 ಇಂಚಷ್ಟು ನಾನಿಲ್ಲಿ ಏನು ಬೆಲ್ಟ್ ಮಾಡ್ಕೋತೇವಲ್ಲ, ಮಡಿಚಿ ಪಟ್ಟಿ ಮಾಡ್ಕೋತೇವಲ್ಲ, ಅದಕ್ಕೆ 1.5 ಇಂಚು ನಾನಿಲ್ಲಿ ತಗೋತಾ ಇದ್ದೀನಿ. ಹಾಗೆ 41 ಇಂಚಲ್ಲಿ ನಾವು 8 ಇಂಚನ್ನು ತೆಗೆದ್ರೆ ನಮ್ಗೆ 33 ಇಂಚ್ ಉಳಿಯುತ್ತೆ. ಹಾಗೆ ನಾನಿಲ್ಲಿ 33 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ನಮಗೆ ಲೆಂತ್ ಎಷ್ಟೈತಿ ಅದೇ ರೀತಿಯೇ ನಾವು ಹೆಚ್ಚು ಕಡಿಮೆ ಮಾಡಿ ಕಟಿಂಗ್ ಮಾಡ್ಕೋಬೋದು. ನಾನಿಲ್ಲಿ ಲೆಂತ್ 33 ಇಂಚ್ ಬರೋ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೇಲೆ ಸ್ಟಿಚಿಂಗಿಗೋಸ್ಕರ ಒಂದು ಅರ್ಧ ಇಂಚ್ ನಾವಿಲ್ಲಿ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. 33.5 ಇಂಚ್ ನಾನು ನೋಡಿ ಅರ್ಧ ಇಂಚ್ ನಾನಿಲ್ಲಿ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಎರಡು ಸೇರಿ ನಮ್ಗೆ 33.5 ಇಂಚ್ ಆಯಿತು. ನಾನು ಕೆಳಗೆ ಪಟ್ಟಿ ಬಿಟ್ಬಿಟ್ಟು 33.5 ಇಂಚ್ ತಗೊಂಡಿದ್ದೀನಿ. ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ ಸ್ಕೇಲ್ ಇಟ್ಬಿಟ್ಟು. ನೋಡಿ, ಇದೇ ಥರ ಸ್ಟ್ರೇಟಾಗಿ ಲೈನ್ ಹಾಕಿಬಿಟ್ಟು ಇದು ತುಂಬಾ ಪ್ಯಾಂಟ್ ಹೊಲೆ ತುಂಬಾ ಸುಲಭ, ಕಟಿಂಗು ಅಷ್ಟೇ ತುಂಬ ಬೇಗನೆ ಮಾಡ್ಕೋಬೋದು. 7.5 ಇಂಚಷ್ಟು ನಾನಿಲ್ಲಿ ಕೆಳಗೆ ಬೆಲ್ಟಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಆಮ್ಯಾಗ 8 ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ನಾವೇನು 4 ಪದರ ಪೀಸ್ ಹಾಕ್ಕೊಂಡಿರ್ತೀವಲ್ಲ ಆ ಸೈಡ್ 8 ಇಂಚಿಗೆ ಮಾರ್ಕ್ ಮಾಡಿ 2 ಇಂಚ್ವರೆಗೂ ನಾನಿಲ್ಲಿ ಮಾರ್ಕ್ ಮಾಡ್ಕೋತೀನಿ ನೋಡಿ. 2 ಇಂಚು ಹಾಗೆ 8 ಇಂಚು ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ನಾವು ಸೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸೇಪಿಂಗ್ ಮಾರ್ಕ್ ಮಾಡಿದ ಮೇಲೆ ಅಲ್ಲಿಂದ ನಾವೇನು ಕೆಳಗೆ ಪಟ್ಟಿಗೆ ಮಾರ್ಕ್ ಮಾಡಿರ್ತೀವಲ್ಲ 7.5 ಇಂಚಿಗೆ, ಅಲ್ಲಿಗೆ ಈ ಥರ ಸ್ಕೇಲ್ ಇಟ್ಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ.
ನೋಡಿ, ಈ ಥರ ಸ್ಟ್ರೇಟಾಗಿ ನಾವು ಮಾರ್ಕ್ ಮಾಡಿರ್ತೀವಲ್ಲ ಅದೇ ಮಾರ್ಕಿಗೆ ಲೈನ್ ಹಾಕ್ತಾ ಬರೋಣ. ಈ ಪ್ಯಾಂಟ್ ಕಟ್ಟಿಂಗ್ ತುಂಬಾ ಈಜಿ, ತುಂಬ ಬೇಗ ಯಾರಿಗೆ ಹೊಸದಾಗಿ ಕಲಿಯೋರಿಗೂ ತುಂಬಾ ಈಜಿ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, 1 ಇಂಚು ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ, 1ರಿಂದ 1.5 ಇಂಚು. ಈ ಥರ ಇದು ಎಕ್ಸ್ಟ್ರಾ ಏನು ನಾವು ಸ್ಟಿಚಿಂಗ್ ಮಾಡೋಕೆ ಬಿಟ್ಕೊಂಡಿರ್ತೇವಲ್ಲ ಬಟ್ಟೆ, ಅದು ಎಕ್ಸ್ಟ್ರಾ ನಾವು 1ರಿಂದ 1.5 ಇಂಚ್ವರೆಗೂ ನಾವು ಎಕ್ಸ್ಟ್ರಾ ಬಿಟ್ಟು ಈ ಥರ ಮಾರ್ಕ್ ಮಾಡಿಬಿಟ್ಟು ಇದಕ್ಕೂ ನಾವು ಸ್ಕೇಲ್ ಇಟ್ಬಿಟ್ಟು ಒಂದು ಲೈನ್ ಹಾಕೋಣ. ಈ ಥರ ನಾವು ಸ್ಕೇಲಲ್ಲಿ ಲೈನ್ ಹಾಕ್ಕೊಂಡು ಕಟಿಂಗ್ ಮಾಡೋದ್ರಿಂದ ಕಟಿಂಗ್ ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಬಿಗಿನರ್ಸ್ ಕೂಡ ಚೂಡಿದಾರ ಟಾಪ್ ಅಥವಾ ಪ್ಯಾಂಟ್ ತುಂಬ ಈಸಿಯಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ನೋಡಿ, ಈ ಥರ ಮಾರ್ಕ್ ಮಾಡಿದ ಮೇಲೆ ನಮ್ಗೆ ಕೆಳಗಿನ ಮಾರ್ಕಿಂಗ್ ಎಲ್ಲ ರೆಡಿ ಆಯಿತು. ಇವಾಗ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನ ನಾನಿಲ್ಲಿ ಇದನ್ನು ಕಟಿಂಗ್ ಮಾಡ್ತಾ ಬರಬೇಕಾಗತ್ತೆ. ನೋಡಿ, ಮೇಲೆ ನಮಗೆ 8 ಇಂಚ್ವರೆಗೂ ನಾನಿಲ್ಲಿ ಬಾಕ್ಸ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ ಬಟ್ಟೆನ. ಇದು ಬಟ್ಟೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಇದನ್ನು ನಾನು ಜಾಯಿಂಟ್ ಮಾಡಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಎಲ್ಲ ಕಟಿಂಗ್ ವಿಡಿಯೋನು ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ಥರ ಎಕ್ಸ್ಟ್ರಾ ಬಟ್ಟೆ ಎಲ್ಲ ತಗೊಂಬಿಡೋಣ. ತೆಗೆದ್ಮೇಲೆ ಇವಾಗ ನಾವೇನು ಸೇಪ್ ಮಾರ್ಕ್ ಮಾಡಿರ್ತೀವಲ್ಲ ಆ ಸೇಪಿಗೆ ನಾವಿಲ್ಲಿ ಕಟಿಂಗ್ ಮಾಡ್ತಾ ಬರೋಣ. ನೋಡಿ, 2 ಇಂಚ್ ಮಾರ್ಕ್ ಮಾಡಿರ್ತೀವಲ್ಲ ಈ ಥರ ಕಟಿಂಗ್ ಮಾಡಿದ ಮೇಲೆ ನಮ್ಗೆ ಕೆಳಗಲ್ದು ಮಾರ್ಕಿಂಗ್ ಹಾಗೆ ಕಟಿಂಗ್ ನೋಡಿ ಈ ಥರ ಮಾಡಿದ ಮೇಲೆ ನಾವಿವಾಗ ಪ್ಯಾಂಟ್ ಕಟಿಂಗ್ ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಕೋಬೋದು. ಇವಾಗ ಮ್ಯಾಗ ಬೆಲ್ಟ್ ಯಾವ ಥರ ಹಚ್ಕೋಬೇಕಂದ್ರೆ ನಾವು ಏನು ಕಟ್ ಮಾಡಿ ಉಳಿದಿರ್ತೈತಲ್ಲ ಅದೇ ಬಟ್ಟೆಯಲ್ಲಿ ನಾವು ಇವಾಗ ಬೆಲ್ಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇದನ್ನು ತೆಗೆದಿಟ್ಬಿಡೋಣ. ಆಮ್ಯಾಗ ನೋಡಿ, ಇದಕ್ಕೆ ನಾವು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ನಮ್ಗೆ ಮ್ಯಾಗ ಬಾಕ್ಸ್ ಏನಾರ ರೆಡಿ ಮಾಡ್ಕೋಬೇಕಂದ್ರೆ ನಮ್ಗೆ 10 ಇಂಚ್ವರೆಗೂ ಬೇಕಾಗುತ್ತೆ ಬಟ್ಟೆ. 8 ಇಂಚ್ ಅಂದರೆ ಎಕ್ಸ್ಟ್ರಾ ನಮ್ಗೆ 2 ಇಂಚ್ ಬೇಕಾಗುತ್ತೆ. ಯಾಕಂದ್ರೆ ಮೇಲೆ ನಾವು ಕಸಿ ಜಾಯಿಂಟ್ ಮಾಡೋಕೆ ಪಟ್ಟಿ ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಅಟ್ಯಾಚ್ ಮಾಡೋಕೆ ಅರ್ಧ ಇಂಚು ಎಲ್ಲ ಸೇರಿ ನಮ್ಗೆ ಒಟ್ಟು 10 ಇಂಚ್ ಬೇಕಾಗತ್ತೆ. ನೋಡಿ, ನಮ್ಗೆ ಹಿಪ್ ಮೆಜರ್ಮೆಂಟ್ ಎಷ್ಟು ತೊಗೊಂಡಿರ್ತೀವಲ್ಲ ಅದಕ್ಕಿಂತ ಒಂದು 6 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ನಮ್ಗೆ 34 ಇದ್ರೆ ನಾವಿಲ್ಲಿ 40 ಇಂಚ್ವರೆಗೂ ನಾವು ಇದು ಮಾರ್ಕಿಂಗ್ ಅನ್ನೋದು ತೊಗೋಬೇಕಾಗತ್ತೆ.
ನೋಡಿ, ನಮಗಿಲ್ಲೇ ಬಟ್ಟೆ ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಈ ಥರ ನಾವು ಸೈಡ್ ಏನು ಕಟಿಂಗ್ ಮಾಡಿ ಪೀಸ್ ಉಳಿದಿರ್ತಲ್ಲ ಆ ಪೀಸಲ್ಲೇ ನಾನಿಲ್ಲಿ ಜಾಯಿಂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ಟೆ ಜಾಸ್ತಿ ಇದ್ದಾಗ ಅದರಲ್ಲೇ ನಾವು ಕಟಿಂಗ್ ಮಾಡ್ಕೋಬೋದು. ಇದು ಒಂದೊಂದು ಸಲ ಕಡಿಮೆ ಬಟ್ಟೆ ಇದ್ದಾಗ ಯಾವ ಥರ ನಾವು ಅಡ್ಜಸ್ಟ್ ಮಾಡಿ ಕಟಿಂಗ್ ಮಾಡ್ಬೇಕಂತ ನಾನೇ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನಾನಿಲ್ಲಿ 10 ಇಂಚ್ ಬೇಕಲ್ಲ, 5 ಇಂಚುವರೆಗೂ ತೊಗೋಬೋದು. ಹಾಗೆ ಜಾಯಿಂಟ್ ಮಾಡೋಕೆ ಒಂದು ಅರ್ಧ ಇಂಚು ಎಲ್ಲ ಸೇರಿ ನಾನಿಲ್ಲಿ 6 ಇಂಚ್ವರೆಗೂ ನಾನಿಲ್ಲಿ ತಗೋತಾ ಇದ್ದೀನಿ. ನೋಡಿ, 6 ಇಂಚ್ವರೆಗೂ ನಾನಿಲ್ಲಿ ಕಟಿಂಗ್ ಮಾಡಿ ಇದನ್ನು ಸ್ಟೇಟ್ ಲೆವೆಲ್ಲಾಗಿ ಕಟಿಂಗ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಒಂದೊಂದು ಸರಿ ಬಟ್ಟೆ ತುಂಬಾ ಕಡಿಮೆ ಇದ್ದಾಗ ನಾವು ಅದರಲ್ಲೇ ಅಡ್ಜಸ್ಟ್ ಮಾಡಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡ್ಬೇಕಾಗತ್ತೆ. ಯಾಕಂದ್ರೆ ನಾವು ರೆಗ್ಯುಲರ್ ಕಸ್ಟಮರ್ ಇರ್ತಾರಲ್ಲ, ಹಾಗಾಗಿ ನಾವು ವಾಪಸ್ ಕಳ್ಸೋಕೆ ನಮ್ಗೆ ಆಗೋದಿಲ್ಲ. ಅದರಲ್ಲೇ ಸ್ಟಿಚಿಂಗ್ ಮಾಡಿ ಹೊಲ್ದು ಕೊಡಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ತಾರೆ. ಹಾಗಾಗಿ ನಾನು ನೋಡಿ, ಪಾಪ ಅವ್ರಿಗೂ ಬಟ್ಟೆ ಒಂದೊಂದು ಸರಿ ಕಡಿಮೆ ತೊಗೊಂಬಿಟ್ಟಿರ್ತಾರೆ, ಆಮೇಲೆ ಏನೂ ಮಾಡೋಕ್ಕಾಗಲ್ಲ. ಈ ಥರ ನಮಗೆ ಪೀಸನ್ನು ಜಾಯಿಂಟ್ ಮಾಡಿ ಹಚ್ಚೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಪರವಾಗಿಲ್ಲ ಅಂತೇಳಿ ನಾನಿಲ್ಲಿ ಈ ಥರ ಪೀಸ್ ಅಟ್ಯಾಚ್ ಮಾಡಿಬಿಟ್ಟು ಇದರಲ್ಲೇ ಸೆಂಟ್ರ್ ಕಟ್ಟಿಂಗ್ ಮಾಡಿ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ತುಂಬಾ ಕೆಲಸ ಇದೆ. ಬಟ್ಟೆ ಕಡಿಮೆ ಇದ್ದಾಗ ಈ ಥರ ನಮ್ಗೆ ಜಾಸ್ತಿ ಸ್ಟಿಚಿಂಗ್ ಕೆಲಸ ಆಗುತ್ತೆ. ಹಾಗಾಗಿ ನಾನು ಆದರೂ ಪರವಾಗಿಲ್ಲ ಅಂತೇಳಿ ಇದನ್ನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಇದರಲ್ಲೇ ನೋಡಿ 6 ಇಂಚ್ ಬಂದೈತಲ್ಲ, ಅದ್ರಾಗ ನಮ್ಗೆ ಜಾಯಿಂಟ್ ಮಾಡೋಕೆ 1 ಇಂಚ್ ಹೋಗುತ್ತೆ, ಕೆಳಗೆ 1 ಇಂಚು ಮೇಲೆ 1 ಇಂಚು, ಅರ್ಧ ಇಂಚ್ ಅಂದರೆ 1 ಇಂಚ್ ಹೋಗುತ್ತಾ. ನಾವು 6 ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ 6 ಇಂಚ್ ಬಿಟ್ಬಿಟ್ಟು ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತಲ್ಲ ಅದನ್ನು ಇದರಲ್ಲಿ ತಕ್ಕೋತಾ ಇದ್ದೀನಿ. ಆ ಎಕ್ಸ್ಟ್ರಾ ಬಟ್ಟೆಯಲ್ಲೇ ನಾನು ಚೂಡಿದಾರ ಪ್ಯಾಂಟಿಗೆ ನಮ್ಗೆ ಕಸಿ ಬೇಕಾಗುತ್ತಲ್ಲ, ಈಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನಲ್ಲ, ಇದರಲ್ಲೇ ನಾವು ಒಂದು ಕಸಿನ ರೆಡಿ ಮಾಡ್ಕೋಬೋದು. ನೋಡಿ, ಬಟ್ಟೆ ಕಡಿಮೆ ಇದ್ದಾಗ ಈ ಥರ ನಾವು ಅಡ್ಜಸ್ಟ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡ್ಬೇಕಾಗತ್ತೆ. ನೋಡಿ, ಇದರಲ್ಲಿ ಎರಡು ಭಾಗ ಮಾಡಿಬಿಟ್ಟು ಏನು ನಾವು ಸ್ವಲ್ಪ ಬಟ್ಟೆ ಕಡಿಮೆ ಐತಲ್ಲ ಅದನ್ನು ಇದ್ರ ಜೊತೆ ಜಾಯಿಂಟ್ ಮಾಡೋಕೆ ಇಟ್ಕೋಬೇಕಾಗತ್ತೆ. ಈ ಥರ ಜಾಯಿಂಟ್ ಮಾಡಿ ಆಮೇಲೆ ಕೆಳಗೆ ಒಂದು ಪೀಸ್ ಬರುತ್ತೆ, ಅದನ್ನು ನೋಡಿ ತೋರಿಸ್ತೇನೆ ಆ ಥರ ಜಾಯಿಂಟ್ ಮಾಡ್ಕೋಬೇಕಂತ. ಇದನ್ನು ನೋಡಿ, ಈ ಥರ ಜಾಯಿಂಟ್ ಮಾಡಿದ ಮೇಲೆ ನಮ್ಗೆ 8 ಇಂಚು ಹಾಗೆ ಮ್ಯಾಗ ಪಟ್ಟಿಗೆಲ್ಲ ಸೇರಿ ನಮ್ಗೆ 11 ಇಂಚ್ ಬಂದಿದೆ. 1 ಇಂಚು ನಮ್ಗೆ ಜಾಯಿಂಟ್ ಮಾಡೋಕೆ ಹೋಗುತ್ತೆ, ಹಾಗೆ 1.5 ಇಂಚ್ ನಾವು ಮ್ಯಾಗೆ ಪಟ್ಟಿ ಮಾಡೋಕೆ ಹೋಗುತ್ತೆ. ಈ ಥರ ನಾನು ಬಾಕ್ಸನ್ನು ರೆಡಿ ಮಾಡಿ ಇದನ್ನು ನಾನು ಸ್ಟಿಚಿಂಗ್ ಮಾಡಬೇಕಾಗುತ್ತೆ. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.